ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ರಾಘವೇಶ್ವರ ಭಾರತಿ ಮಹಾರಾಜ್ ಕಿ, ಸೀತಾರಾಮಚಂದ್ರ ಕೆ, ಗೋಮಾತಾ ಕೆ, ರಾಮಭಕ್ತ ಹನುಮಾನ್ ಕೆ, ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಪಾದಾರವಿಂದಕ್ಕೆ ಗೋವಿಂದಾನು ಗೋವಿಂದ, ಗೋವಿಂದಾನು ಗೋವಿಂದ.
ಸಹೃದಯರೇ, ವಿಶ್ವ ವಿನಾಯಕನ ಸನ್ನಿಧಿಯಲ್ಲಿ ನಡೆಯುತ್ತಿರುವಂತಹ ಬ್ರಹ್ಮಕಲಶದ ಸಂಭ್ರಮ, ಇದರಲ್ಲಿ ಭಾಗಿಯಾಗುವುದಕ್ಕೆ ಹವ್ಯಕ ಬಂಧುಗಳು ಕೂಡ ಒಂದು ಕಡೆಯಿಂದ ತಮ್ಮ ಶಕ್ತಿಯನ್ನು ಧಾರೆ ಎರೆಯುತ್ತಾ ಇದ್ದಾರೆ. ಸಮಸ್ತ ಗೋಕರ್ಣ ಮಂಡಲದ ನೇತೃತ್ವದಲ್ಲಿ ಇಲ್ಲಿ ನಡೆಯುವಂತಹ ಕಾಯಕದಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ನಮ್ಮ ಬಂಧುಗಳ ಶಕ್ತಿ ಎನ್ನುವಂಥದ್ದು ವ್ಯಯವಾಗ್ತಾ ಇದೆ. ಅದಕ್ಕೆ ಭಕ್ತಿ, ಸಡಗರ, ಶ್ರದ್ಧೆ ಎನ್ನುವಂಥದ್ದು ಮೂಲ ಬಂಡವಾಳ. ಅದಕ್ಕೆ ಪೂರಕವಾಗಿ ಮಾರ್ಚ್ ಮೂವತ್ತರಂದು ನಡೆಯುವಂತಹ ಧಾರ್ಮಿಕ ಸಭೆಯಲ್ಲಿ ಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಚಿತ್ತೈಸಲಿದ್ದು ನಮ್ಮನ್ನು ಹರಸುವುದಕ್ಕಿದ್ದಾರೆ. ಅದರ ಪೂರ್ವಭಾವಿಯಾಗಿ ಇಲ್ಲಿನ ಎಲ್ಲ ಚಟುವಟಿಕೆಗಳನ್ನು ವೀಕ್ಷಿಸುವುದಕ್ಕೆ, ಜೊತೆಗೆ ತಮ್ಮಿಂದ ಆಗಬೇಕಾದಂತಹ ಕರ್ತವ್ಯ ಯಾವುದು ಅಂತ ತಾವೇ ತಿಳಿದುಕೊಂಡು ಸ್ವಯಂ ಪ್ರೇರಣೆಯಿಂದ ಸೇವೆಯನ್ನು ಒದಗಿಸುವುದಕ್ಕೆ ಹವ್ಯಕ ಬಂಧುಗಳು ಅನೇಕ ಮಂದಿ ಇಲ್ಲಿ ಬಂದು ಸೇರಿದ್ದಾರೆ. ಅವರ ಸೇವೆ ಕೂಡ ಬೊಡ್ಡಜ್ಜನ ಪಾದಗಳಿಗೆ ಸಮರ್ಪಣೆ.
ಹರೇ ರಾಮ. ಇವತ್ತು ನಾವೆಲ್ಲ ಸಂಭ್ರಮಿಸುವಂತಹ ಒಂದು ಸಂದರ್ಭ. ಯಾಕೆಂದರೆ ವಿಶ್ವಕ್ಕೆ ಒಂದು ಅಪರೂಪದ ಒಂದು ಕ್ಷೇತ್ರ. ಯಾಕೆಂದರೆ ಭಾರತೀಯ ಪದ್ಧತಿಯಲ್ಲಿ ಎಲ್ಲ ಕ್ಷೇತ್ರಗಳು ವಿಶೇಷಗಳನ್ನು ಒಂದೊಂದೊಂದು ಕ್ಷೇತ್ರ ಹೊಂದಿರ್ತದೆ. ಆದರೆ ಮದನಂತೇಶ್ವರ ಸಿದ್ಧಿವಿನಾಯಕ ಈ ಕ್ಷೇತ್ರ ಇದು ಇಡೀ ವಿಶ್ವಕ್ಕೆ ಒಂದೇ ಇದು. ಅಂತಹ ಒಂದು ಕ್ಷೇತ್ರದಲ್ಲಿ ಬ್ರಹ್ಮಕಲಶದ ವೈಭವ, ಅದರ ಪೂರ್ವಸಿದ್ಧತೆ ನೋಡಿದೇ ಒಂದು ಸಂತೋಷ. ಹಾಗಾಗಿ ಆ ಪೂರ್ವಸಿದ್ಧತೆಯಲ್ಲಿ ಕಾರ್ಯಕರ್ತರ ಕೆಲಸ ಮಾಡೋದನ್ನು ನೋಡುವಾಗ ಉತ್ಸಾಹ ಹೆಚ್ಚಾಗಿ ಹೋಗುತ್ತೆ ನಮಗೂ ಸಹ. ಯಾಕೆಂದರೆ ನಾವು ಇಲ್ಲಿ ಮಾಡಬೇಕು, ನಾವು ಇರಬೇಕು ಅನ್ನುವಂತಹ ಒಂದು ಹಂಬಲ. ಹಾಗಾಗಿ ನಾವೆಲ್ಲರೂ ಒಂದು ಸಿದ್ಧತೆಗೂ ಹಾಗೆ ಕಾರ್ಯಕರ್ತರು ನಮ್ಮವರೆಲ್ಲ ಇಲ್ಲಿ ಇದ್ದಾರೆ ಈಗಾಗಲೇ, ಅವರೊಟ್ಟಿಗೆ ಎಲ್ಲರೂ ನಾವು ಸೇರಿಕೊಂಡು ಒಂದು ಒಂದು ಸಂದರ್ಭವನ್ನು ನೋಡುವಂಥದ್ದು. ಹಾಗೆ ಇದೇ ವೈಭವದ ಮಧ್ಯದಲ್ಲಿ ಯುಗಾದಿಯ ಮರುದಿವಸ ಅಂದರೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಸೋಮವಾರ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ರಾಮಚಂದ್ರಾಪುರ ಮಠದ ಮಹಾಸನ್ನಿಧಾನ ಇಲ್ಲಿಗೆ ಚಿತ್ತೈಸ್ತಾ ಇದ್ದಾರೆ. ನಮ್ಮ ಸಮಿತಿಯವರ ಭಿನ್ನಹದ ಮೇರೆಗೆ ಆ ದಿವಸದ ಕಾರ್ಯಕ್ರಮದಲ್ಲಿ, ಸಭಾ ಕಾರ್ಯಕ್ರಮದಲ್ಲಿ ಮತ್ತೆ ಸಾನ್ನಿಧ್ಯ ನೀಡಲಿಕ್ಕೂ ಇದ್ದಾರೆ. ಹಾಗಾಗಿ ಅದು ಒಂದು ನಮಗೆ ಸಂತೋಷ. ಯಾಕಂದರೆ ಜಗದ್ಗುರುಗಳು ಚಿತ್ತೈಸುವಂಥದ್ದು ಬೇರೆ ಬೇರೆ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಗಣ್ಯರು, ದಾನಿಗಳು, ಸೇವಾಕರ್ತರು ಎಲ್ಲರೂ ಬಂದು ಸೇರುವಾಗಲೇ ಅದು ಒಂದು ರೀತಿಯ ವೈಭವ ಆಗೋದು. ಹಾಗಾಗಿ ಆ ಒಂದು ಎಲ್ಲ ಸಿದ್ಧತೆಗಳನ್ನು ನೋಡುವಾಗ ನಮಗೂ ಒಂದು ಹೆಮ್ಮೆ ಆಗ್ತದೆ. ಯಾಕೆಂದರೆ ಇಂತಹ ಒಂದು ಪ್ರದೇಶದಲ್ಲಿ ಕೇರಳದ ಈ ಭಾಗದ ತುದಿ ಆಚೆ ಹೋದರೆ ದಕ್ಷಿಣ ಕನ್ನಡ ಅಥವಾ ಈಚೆಗೆ ಬಂತು. ಹಾಗಾಗಿ ಆ ಪ್ರದೇಶದ ಈ ಒಂದು ವಿಶಿಷ್ಟ ವಿನ್ಯಾಸದ ಒಂದು ಕ್ಷೇತ್ರ ಎಷ್ಟೋ ವರ್ಷಗಳ ಒಂದು ತಯಾರಿ ಸಿದ್ಧತೆಗಳ ನಡುವೆ ಜಯದೇವಣ್ಣನ ಮತ್ತು ಇಡೀ ಸಮಿತಿಯ ವ್ಯವಸ್ಥೆಯ ಹಾಗೆ ಬೇರೆ ಬೇರೆ ವಿಭಾಗಗಳ ಸಮಿತಿಗಳ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ನಮ್ಮೆಲ್ಲರ ತೊಡಗಿಸುವಿಕೆ ಇದೆ. ಏನು ಈ ರಾಮಚಂದ್ರಾಪುರ ಮಠದ ಶಿಷ್ಯ ಭಕ್ತರು ಅವರು ಕೂಡ ಇಲ್ಲಿ ನಾವು ಸೇವೆ ಮಾಡ್ತಾ ಇದ್ದೇವೆ. ಹಾಗೆ ಇನ್ನೂ ನಾಡ್ದು ಬ್ರಹ್ಮಕಲಶ ಏನು ಇಪ್ಪತ್ತೇಳರಿಂದ ಏಳನೇ ತಾರೀಕಿನವರೆಗೆ ಆಗ್ತದ, ಆ ಸಂದರ್ಭದಲ್ಲೂ ನಮ್ಮ ಸೇವೆಗಳನ್ನು ಯಥಾಸಾಧ್ಯ ಅಲ್ಲ ಶಕ್ತಿ ಮೀರಿ ಮಾಡಲಿಕ್ಕೆ ಈಗಲೇ ಎಲ್ಲರೂ ತೊಡ್ಕೊಂಡಿದ್ದಾರೆ, ತೊಡ್ಕೊಳ್ತಾರೆ, ತೊಡ್ಕೊಳ್ಬೇಕು. ಹರೇ ರಾಮ.
ನಮಸ್ಕಾರ, ನಾನು ಬಿ ಸಿ ಗೋಪಾಲಕೃಷ್ಣ ಅಂತ, ನಿವೃತ್ತ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲಕ. ಸಾಮಾನ್ಯವಾಗಿ ಮಧೂರು ಕ್ಷೇತ್ರಕ್ಕೆ ಬರ್ತಾ ಇರ್ತೇನೆ. ಇವತ್ತು ಬರುವಾಗ ಒಂದು ವಿಶೇಷವಾದಂತಹ ಪರಿಸ್ಥಿತಿ. ಇಲ್ಲಿ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವಾ ಕಾರ್ಯಕ್ರಮ, ಜಾತ್ರೆ ಇತ್ಯಾದಿಗಳು ನಡೆಯುವ ಒಂದು ಸಂಭ್ರಮದ ತಯಾರಿಯಲ್ಲಿ ಭಕ್ತಾದಿಗಳಿದ್ದರು. ದೂರದ ಪುಣಚಾದಿಂದ ಕೂಡ ಸುಮಾರು ಮಂದಿ ಗುಂಪಾಗಿ ಕಾರ್ಯಕರ್ತರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಬಗೆಯಲ್ಲಿ ಬೇರೆ ಬೇರೆ ಊರಿನಿಂದ ಕಾರ್ಯಕರ್ತರು ಬಂದಿರಬಹುದು. ನಮಗೆ ಈ ಪ್ರದೇಶಕ್ಕೆ ಬಂದು ಪ್ರತ್ಯಕ್ಷವಾಗಿ ಭೇಟಿ ಕೊಡದೆ ಹೋದರೆ ಅದನ್ನು ಯಾವುದನ್ನು ಸಹ ತಿಳ್ಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ನಮ್ಮ ಹೊಳೆಗೆ ಹೊಯ್ಗೆಯ ಒಂದು ಸೇತುವೆ ಕಟ್ಟಿದ್ದಾರೆ, ಅರ್ಥಾತ್ ಒಂದು ಕಟ್ಟ. ಅದರ ಮೂಲಕ ನಾವು ನಾವು ದೇವಸ್ಥಾನ ಎದುರುಭಾಗದಲ್ಲಿರತಕ್ಕಂಥ ಗದ್ದೆಗೆ ಹೋಗಲಿಕ್ಕೆ ಆಗ್ತದೆ. ಅಲ್ಲಿ ಶ್ರಮದಾನ ನಡೀತಾ ಉಂಟು. ವಿಶಾಲವಾದ ಮೂರು ನಾಲ್ಕು ತಾತ್ಕಾಲಿಕವಂಥ ಚಪ್ಪರಗಳನ್ನು ಹಾಕಿದ್ದಾರೆ. ಸಾಮಾನ್ಯ ಒಂದು ಊರೇ ವ್ಯಾಪಿಸುವಷ್ಟು ಮೂರ್ನಾಲ್ಕು ಚಪ್ಪರಗಳು ಅಲ್ಲಿ ವಿಸ್ತಾರವಾಗಿವೆ. ಅಲ್ಲಿ ಬಹುಶಃ ಅಲ್ಲಿಯ ವ್ಯವಸ್ಥೆ ಸಹ ಊಟದ ವ್ಯವಸ್ಥೆ ಅಲ್ಲಿ ಉಂಟು ನಾನು ಭಾವಿಸಿಕೊಂಡಿದ್ದೆ. ಜೊತೆಯಲ್ಲಿ ಕೆಲವು ಸಭೆಗಳನ್ನು ಕೂಡ ಅಲ್ಲಿ ಮಾಡುವ ಅಥವಾ ಯಕ್ಷಗಾನ ಬಯಲಾಟವನ್ನು ಮತ್ತು ಇತರ ಇತರ ಪ್ರೇಕ್ಷಣೀಯವಾದಂತಹ ಕಲೆಗಳನ್ನು ತೋರಿಸುವಂಥ ವ್ಯವಸ್ಥೆ ಅಲ್ಲಿ ಉಂಟು ನಾನು ಭಾವಿಸಿಕೊಂಡಿದ್ದೇನೆ. ಹಾಗೆ ದೇವಸ್ಥಾನದ ಗರ್ಭಗುಡಿಯ ಬಲಭಾಗದಲ್ಲಿರುವಂಥ ಗದ್ದೆಯಲ್ಲಿ ಅಲ್ಲಿಯೂ ಕೂಡ ಹಾಗೆ ದೊಡ್ಡ ಒಂದು ಸಭಾಭವನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತೊಂಬತ್ತೆರಡನೇ ಇಸವಿಯಲ್ಲಿ ಆದಂತಹ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಸಂದರ್ಭದಲ್ಲಿ ಅಲ್ಲಿ ದೊಡ್ಡ ಒಂದು ಊಟದ ಹಾಲ್ ಇತ್ತು. ನಾನು ಬಹುಶಃ ಅಲ್ಲೇ ಕೂತು ಊಟ ಮಾಡಿ ನೆನಪು ನನಗೆ ಈ ಹೊತ್ತು ಕಾಡಿತು. ಹೀಗೆ ಈಗ ಮಧೂರಿನ ಈ ದೇವಾಲಯ ಪರಿಸರದಲ್ಲಿ ಎಲ್ಲಿ ಎಲ್ಲಿ ನೋಡಿದರೂ ಸಹ ಇದು ಸಂಪೂರ್ಣವಾಗಿ ನಾಡ್ದಿನ ಕೆಲ ಕೆಲಸಕ್ಕಾಗಿರತಕ್ಕಂಥ ಪೂರ್ವ ತಯಾರಿಯನ್ನು ನೋಡ್ತೇವೆ. ಎಲ್ಲೂ ಸಹ ಈಗ ಬರೀ ಅಂಗಳ ಕಾಣಸಿಗುವುದಿಲ್ಲ. ಎಲ್ಲ ಕಡೆ ಟೈಲ್ಸನ್ನು ಇಂಟರ್ಲಾಕನ್ನು ಹಾಕಿ ಬಹಳ ಚಂದಗೊಳಿಸಿದ್ದಾರೆ. ಮಧೂರಿನ ಸುಂದರೀಕರಣ ಆಗ್ತಾ ಉಂಟು. ಹಾಗೆ ಇದೆಲ್ಲ ಭಕ್ತರಿಗೆ ಬಹಳ ಹೆಮ್ಮೆ ಕೊಡುವ, ಸಂತೋಷವನ್ನು ಕೊಡುವ, ಸಂಭ್ರಮ ಕೊಡುವಂತಹ ಕಾರ್ಯಕ್ರಮ. ಆದ್ದರಿಂದ ನಾಳೆ ಇಪ್ಪತ್ತೆರಡನೇ ತಾರೀಕು ಯಾವಾಗ ಬರ್ತದೆ ಅಂತ ನಾವೆಲ್ಲ ನಿರೀಕ್ಷೆ ಮಾಡುವಂಥ ಒಂದು ಸಂದರ್ಭ ಈಗ ಪ್ರಾಪ್ತವಾಗಿದೆ. ಎಲ್ಲರಿಗೂ ಕೂಡ ನಮಸ್ತೆ. ನಮ್ಮನ್ನೆಲ್ಲರನ್ನೂ ಸಹ ಮದನಂತೇಶ್ವರ ಮತ್ತು ಮಹಾಗಣಪತಿ ಮತ್ತು ಸ್ಥಳೀಯ ದೇವರುಗಳು ಉದ್ಧರಿಸಲಿ, ನಮ್ಮ ಬದುಕು ಪಾವನವಾಗಲಿ ಅಂತ ನಾನು ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ನಮಸ್ತೆ.